ಸ್ನೇಹಿತರಿಗೂ ನಮಸ್ಕಾರ. TM learning centre YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಈ ವಿಡಿಯೋದಲ್ಲಿ ಕೂಡ ನಾನು ಸೈನ್ಸ್ 7ನೇ ತರಗತಿಯ ಪಾಠಗಳನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ 6ನೇ ಪಾಠದಿಂದ ಮುಂದುವರಿದ ಪಾಠಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಕಳೆದ ಒಂದು EVS ಅಥವಾ ಸೈನ್ಸ್ ಕ್ವಶನ್ ಪೇಪರ್ಗಳಲ್ಲಿ ಸಾಕಷ್ಟು ಕ್ವಶನ್ಗಳನ್ನು ಈ ಪಾಠಗಳಿಂದ ನಾನು ನೋಡಿದ್ದೀನಿ. ಸೊ ನೀವು ಕೂಡ ನೋಡಿದ್ದೀರಿ ಅಂತ ಹೇಳಿದರೆ ವಿಡಿಯೋ ಕೊನೆಯಲ್ಲಿ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. So let us continue the video. ಇಲ್ಲಿ ಕೆಲವರು MCQ ಅಷ್ಟೇ ತಿಳಿಸ್ಕೊಡಿ ಸರ್ ಅಂತಾರೆ. ನಾನಿಲ್ಲಿ ಪಾಠವನ್ನು ಹೇಳೋದು ನನಗೆ ಅದಕ್ಕಿಂತ ಉಪಯುಕ್ತ ಅಂತ ಅನಿಸಿ ನಾನು ಪಾಠವನ್ನು ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಪಾಠವನ್ನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಘನ, ದ್ರವ, ಅನಿಲದ ಲಕ್ಷಣಗಳು ಪಾಠ ನೋಡೋಣ. ನೆಕ್ಸ್ಟ್ ಇದರಲ್ಲಿ ಘನ, ದ್ರವ, ಅನಿಲಗಳು, ಅದನ್ನು ಬಿಟ್ಟು ಮತ್ತೆ ಪ್ಲಾಸ್ಮಾ ಸ್ಥಿತಿ ಇದೆ, ಅದನ್ನು ಕೂಡ ಇಲ್ಲಿ ನೀವು ಪರಿಚಯ ಮಾಡ್ಕೊಳ್ಬೋದು. ಘನದಲ್ಲಿ ಅಣುಗಳ ಸ್ಥಿತಿ ಹೇಗಿರುತ್ತೆ, ದ್ರವದಲ್ಲಿ ಹೇಗಿರುತ್ತೆ, ಅನಿಲದಲ್ಲಿ ಹೇಗಿರುತ್ತೆ, ಇದೆಲ್ಲ ನಿಮಗೆ ಗೊತ್ತಿದೆ ಅಂತ ಅಂದ್ಕೊಳ್ತಾ ಡೈರೆಕ್ಟಾಗಿ ನಾನು ಬರ್ತೀನಿ. ಇಲ್ಲಿ ಪ್ರಮುಖವಾಗಿ ಈ ಪಾಠದಲ್ಲಿ ನೀವು ವಿಸರಣೆ, ಡಿಫ್ಯೂಷನ್ ಅಂದರೆ ಏನು ಅನ್ನೋದನ್ನು ತಿಳ್ಕೊಬೇಕಾಗುತ್ತೆ. ಅಂದರೆ ಈ ಕರ್ಪೂರದ ಹಾವಿ, ಹೂವಿನ ವಾಸನೆ, ಉತ್ತಮವಾದ ಆಹಾರ ಸೇವನೆ, ಮತ್ತು ಹೊತ್ತಿಸಿರ್ತಕ್ಕಂಥ ಅಗರಬತ್ತಿ, ಈ ಗಾಳಿ ಅಥವಾ ಗಾಳಿಯಲ್ಲಿ ಸುಗಂಧ ದ್ರವ್ಯ, ಸೆಂಟ್ ಅಂತ ಏನು ಕರಿತೀವಿ, ಸೊ ಇವೆಲ್ಲ ವಾಸನೆ ಹರಡುವ ವಿಧಾನವನ್ನು ವಿಸರಣೆ ಅಂತ ಕರಿತೀವಿ. ಅಂದರೆ ಗಾಳಿಯಲ್ಲಿ ಗಾಳಿ ಬೆರೀತಕ್ಕಂಥದ್ದು, ನೀರಲ್ಲಿ ಬೇರೆ, ಈಗ ನೀರಿನಲ್ಲಿ ಆ ಒಂದು ನೀಲಿ ಹಾಕ್ತೀವಲ್ವ, ಉಜಾಲ ಅಥವಾ ಇನ್ಯಾವುದೇ ಒಂದು ಬಟ್ಟೆಗೆ ನೀಲಿ ಹಾಕುವಂಥದ್ದು, ಅದು ಹೇಗೆ ಸ್ಪ್ರೆಡ್ ಆಗ್ತಿರುತ್ತೆ, ಹಾಗೆ ನೀರಿನಲ್ಲಿ ದ್ರವ ವಸ್ತು ಸ್ಪ್ರೆಡ್ ಆಗೋ ಥರ, ಗಾಳಿಯಲ್ಲಿ ಗಾಳಿ ಸ್ಪ್ರೆಡ್ ಆಗೋ ಥರ ಆ ಒಂದು ವಿದ್ಯಮಾನಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಇದು ಈ ಪಾಠದಲ್ಲಿ ಪ್ರಮುಖ ಅಂಶಗಳು ಯಾವ್ಯಾವಪ್ಪ ಅಂತಂದರೆ, ಭೌತಿಕ ಸ್ಥಿತಿಗಳು ಅಣುಗಳ ಜೋಡಣೆಯಿಂದ ಉಂಟಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಅಣುಗಳ ಜೋಡಣೆ ಆಧಾರದ ಮೇಲೆ ವಸ್ತುಗಳಲ್ಲಿ ನಾವು ಏನೇನಂತ ಕರಿತೀವಿ ಅಂದರೆ ಪ್ರಮುಖವಾಗಿ ಘನ, ದ್ರವ, ಅನಿಲ ಮತ್ತು ಪ್ಲಾಸ್ಮಾ ಅಂತೇಳಿ 4 ಸ್ಥಿತಿಗಳನ್ನು ನೋಡ್ತೀವಿ. ಸೊ ಘನ ವಸ್ತುಗಳು ನಿರ್ದಿಷ್ಟ ಆಕಾರ ಗಾತ್ರವನ್ನು ಹೊಂದಿದ್ದು ಸ್ಥಳವನ್ನು ಆಕ್ರಮಿಸಿಕೊಳ್ತವೆ, ದ್ರವ್ಯರಾಶಿಯನ್ನು ಹೊಂದಿದವೆ, ಕರಗುವ ಬಿಂದುವನ್ನು ಹೊಂದಿದವೆ, ಉಷ್ಣತೆಯನ್ನು ಕೊಟ್ಟಾಗ ಹಿಗ್ಗುತ್ತವೆ. ಘನವಸ್ತುಗಳು ಮೃದು ಅಥವಾ ಗಟ್ಟಿಯಾಗಿರಬಹುದು ಮತ್ತು ಒಡೆಯಬಹುದು. ದ್ರವಗಳು ನಿರ್ದಿಷ್ಟ ತೂಕವನ್ನು ಹೊಂದಿದ್ದು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತವೆ ಮತ್ತು ಹರಿಯುತ್ತವೆ. ಇದು ಬಹಳ ಇಂಪಾರ್ಟೆಂಟ್. ಹರಿಯುವ ವಸ್ತುಗಳಿಗೆ ಉದಾಹರಣೆ ಕೊಡಿ ಅಂತ ಕೇಳಿದ್ರೆ ನೀವು ದ್ರವ ವಸ್ತುಗಳು ಯಾವ ಬೇಕಾದ್ರೂ ಹೇಳ್ಬೋದು. ಇನ್ನು ದ್ರವಗಳಿಗೆ ನಿರ್ದಿಷ್ಟ ಆಕಾರ ಇಲ್ಲ. ಪಾತ್ರೆಯಿಂದ ಹೊರಚಲಿದಾಗ ದ್ರವಗಳು ಹರಡುತ್ತವೆ. ಅನಿಲಗಳು ನಿರ್ದಿಷ್ಟವಾದ ತೂಕವನ್ನು ಹೊಂದಿದ್ದು ಸ್ಥಳವನ್ನು ಆಕ್ರಮಿಸುತ್ತವೆ. ಅನಿಲಗಳಿಗೆ ನಿರ್ದಿಷ್ಟ ಆಕಾರ ಮತ್ತು ಗಾತ್ರವಿಲ್ಲ. ಇನ್ನು ಅನಿಲಗಳನ್ನು ದೊಡ್ಡ ಪ್ರಮಾಣದವರೆಗೂ ಸಂಪೀಡನೆಗೊಳಿಸಬಹುದು. ಫಾರ್ ಎಕ್ಸಾಂಪಲ್, ಸಿಲಿಂಡರ್ ಅಡುಗೆ ಮಾಡ್ತೀವಲ್ಲ, LPG ತುಂಬಿರ್ತಾರೆ, ಅದರಲ್ಲಿ ಒಂದು ಎರಡು ದೊಡ್ಡ ಕೊಠಡಿಗಳಲ್ಲಿ ತುಂಬುವಷ್ಟು ಅನಿಲವನ್ನು ಒಂದು ಸಿಲಿಂಡರಲ್ಲಿ ತುಂಬಿರ್ತಾರೆ. ಅದು ತೂಕ ಬಂದಿರುತ್ತೆ. ಎಷ್ಟು? 15 kg ತೂಕದ ತಕ್ಕ LPG ತೂಗುತ್ತೆ. 15 kg ಗಾಳಿ ತೂಗಬೇಕು ಅಂದರೆ ಎಷ್ಟು ಗಾಳಿಯನ್ನು ತುಂಬಿರ್ಬೋದು ಅದರಲ್ಲಿ. ಸೊ ಸಂಪೀಡನೆ ಮಾಡ್ಬೋದು. ಅನಿಲಗಳು ವಿಸರಣೆಗೊಳ್ಳುತ್ತವೆ. ಇಷ್ಟು ನಿಮಗೆ ಗೊತ್ತಿರಲಿ. ಪ್ರಶ್ನೆಗಳನ್ನು ನೋಡುವ. ಮೊದಲನೇ ಪ್ರಶ್ನೆ, ಅಡ್ಡಗೆರೆ ಎಳೆದು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಗುಂಪಿಗೆ ಸೇರದ ಪದ. ಇಲ್ಲಿ carbon dioxide, carbon, hydrogen, carbon monoxide ಅಂತ ಕೊಟ್ಟಿದ್ದಾರೆ.
ಒಂದು ಮಾತ್ರ ಇದರಲ್ಲಿ ಸೇರಲ್ಲ, ಯಾವುದು? ಎಸ್, ಹೈಡ್ರೋಜನ್. ಅವೆಲ್ಲ ಕಾರ್ಬನ್ನಿನ ಸಂಯುಕ್ತಗಳು, ಆದರೆ ಹೈಡ್ರೋಜನ್ ಇದು ಬೇರೆ ಅಂತ ನಾವು ಹೇಳ್ಬೋದು. ಇನ್ನು ಪಿಂಗಾಣಿ, ಮರ, ಕಬ್ಬಿಣ, ಹಾಲು ಅಂತ ಕೊಟ್ಟಿದ್ದಾರೆ. ಸೊ ಈ ಪಿಂಗಾಣಿ, ಮರ, ಕಬ್ಬಿಣ, ಹಾಲು ಇದರಲ್ಲಿ ನಾವು ಪ್ರಮುಖವಾಗಿ ಕಬ್ಬಿಣವನ್ನು ತೆಗಿತೀವಿ. ಇದು ಮೂಲ ವಸ್ತು, ಉಳಿದವೆಲ್ಲವೂ ಬೇರೆ ಬೇರೆ ರೀತಿಯಾದಂತಹ ಸಂಯುಕ್ತ ವಸ್ತುಗಳು ಅಂತ ಹೇಳ್ಬೋದು. ಅಥವಾ ಇದು ಲೋಹ, ಅವೆಲ್ಲ ಅಲೋಹಗಳು ಅಂತಲೂ ಹೇಳ್ಬೋದು. ನೆಕ್ಸ್ಟ್, ಪ್ರತಿಯೊಂದಕ್ಕೂ ಎರಡೆರಡು ಉದಾಹರಣೆ ಕೊಡಿ ಅಂತ ಕೊಟ್ಟಿದ್ದಾರೆ. ನಿರ್ದಿಷ್ಟ ಆಕಾರವಿರೋ ಘನ ವಸ್ತುಗಳನ್ನು ಯಾವ್ದಾದ್ರು ಕೊಡಿ, ಹರಿಯುವ ವಸ್ತುಗಳು, ದ್ರವ ವಸ್ತುಗಳು, ಗೋಚರಿಸದ ಹಾಗೂ ವಿಸರಣೆಗೊಳ್ಳುವ ವಸ್ತುಗಳು. ಸೊ ಇಲ್ಲಿ ನಾನು ಆಗಲೇ ನಿಮಗೆ ಹೇಳಿದ್ನಲ್ಲ, ಅವನ್ನ ಕೊಡ್ಬೋದು. ಸೊ ಯಾವುವು ಅಂತ ಹೇಳಿದರೆ ಎಸ್, ಇಲ್ಲಿದಾವೆ ನೋಡಿ. ಸುಗಂಧ ದ್ರವ್ಯ, ಅಗರಬತ್ತಿ, ಓಕೆ, ಆಹಾರದ ವಾಸನೆ, ಈ ಥರದ ಯಾವಾದರೂ ಒಂದೆರಡು ಉದಾಹರಣೆಯನ್ನು ಕೊಡ್ಬೋದು. ಅಂದರೆ ಡಿಫ್ಯೂಷನ್ ಆಗುವಂತಹ ವಸ್ತುಗಳು ಅಂತ ಹೇಳ್ತಾರೆ. ಸೊ ಇದು ಒಂದು ಪಾಠ, ಇದರಲ್ಲಿ ಇಷ್ಟೇ ಸಾಕು ನಿಮಗೆ. ಬೇಸಿಕ್ಕಾಗಿ ಏನು ಬೇಕು ಅಷ್ಟು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ಪಾಠ ಏಳನೇ ಪಾಠ, ಉಷ್ಣ ಮತ್ತು ತಾಪ, ಹೀಟ್ ಆ್ಯಂಡ್ ಟೆಂಪರೇಚರ್. ಇಲ್ಲಿ ಭಾಳ ಇಂಪಾರ್ಟೆಂಟು. ಇಲ್ಲಿ ವೈದ್ಯಕೀಯ ತಾಪಮಾಪಕ, ಅದರಲ್ಲಿರ್ತಕ್ಕಂತಹ ರಚನೆಗಳು, ಪ್ರಯೋಗಶಾಲೆ ತಾಪಮಾಪಕ, ಅದರ ವ್ಯಾಪ್ತಿ, ಮನುಷ್ಯರ ಒಂದು ಟೆಂಪ್ರೇಚರ್ ಎಷ್ಟಿರುತ್ತೆ, ಇಂಥವು ಸಾಮಾನ್ಯ ಸಾಕಷ್ಟು ಪ್ರಶ್ನೆಗಳು ನಿಮ್ಗೆ ಬಂದಿರೋದನ್ನು ನೋಡ್ತೀರಿ. ಅದಕ್ಕಾಗಿ ನಾನು ಈ ಪಾಠವನ್ನು ನಿಮಗೆ ತೊಗೊಂಡು ಬಂದಿದ್ದೀನಿ. ಅದಕ್ಕೂ ಮುಂಚೆ ಈ ಉಷ್ಣ ಅಂದ್ರೆ ಏನು, ತಾಪ ಅಂದ್ರೆ ಏನು ನೋಡ್ಬಿಡೋಣ. ಬಹಳ ಜನಕ್ಕೆ ಉಷ್ಣ ತಾಪ ಎರಡು ಒಂದೇ ಅಂತ ಅಂದ್ಕೊಳ್ತೀವಿ, ಆದರೆ ಸ್ವಲ್ಪ ಬೇರೆ ಬೇರೆ ಯಾವ ರೀತಿ ಅಂತ ನೋಡಿ. ಮತ್ತು ಕೆಲವರು ಕಮೆಂಟಲ್ಲಿ ನೋಡಿದೆ, ತುಂಬ ಒಳ್ಳೆ ಪಾಸಿಟಿವ್ ಕಮೆಂಟ್ಸ್ ಇತ್ತು. ಬಟ್ ಒಬ್ಬರು ಸ್ಲೋ ಹೇಳಿ ಅಂತ ಹೇಳಿದರು. ಬಟ್ I think so ಇದು ಈ ಒಂದು ಮೀಡಿಯಾದಲ್ಲಿ ನಾನು ಸ್ಲೋ ಆಗಿ ಪಾಠ ಮಾಡಿದ್ರೆ ತುಂಬ ಜನ ಲೈಕ್ ಮಾಡಲ್ಲ. ಯಾಕೆ ಅಂದರೆ ಇವರು ಅದೇನೋ ಅಂತಾರಲ್ಲ, ಕುರಿತಾರೆ ಗರಗಸ ಅಥವಾ ಅಯ್ಯೋ ಎಷ್ಟೋ ತನಕ ನೋಡೋಕ್ಕಾಗುತ್ತೆ ಕ್ಲಾಸ್ನ ಅಂತ ಬಹಳ ಜನ, ಎಷ್ಟು ವಿಡಿಯೋ ಸೈಜ್ ಕಡಿಮೆ ಇರುತ್ತೋ ಅಷ್ಟು ಜನ ನೋಡ್ಲಿಕ್ಕೆ ಇಷ್ಟಪಡ್ತಾರೆ. ಯಾಕಂದರೆ ನಂದು ಓನ್ ಎಕ್ಸ್ಪೀರಿಯೆನ್ಸ್, ಈಗ ಒಂದು 2016ರಿಂದ ನಾನು ಏನು ಕ್ಲಾಸ್ ಮಾಡ್ಕೊಂಬಂದಿದ್ದೀನಿ ಈ 2024ರವರೆಗೂ. ಸೊ ಈ ಒಂದು 8 ಇಯರ್ಸ್ ಆಲ್ಮೋಸ್ಟ್ ನನ್ನ ಒಂದು ಎಕ್ಸ್ಪೀರಿಯೆನ್ಸಲ್ಲಿ ವಿಡಿಯೋ ಶಾರ್ಟ್ ಆಗಿದ್ದು ತುಂಬ ಫಾಸ್ಟ್ ಆಗಿದ್ದರೆ ಅಷ್ಟೇ ನೋಡ್ತಾರೆ. ಸೊ ಆ ಒಂದು ಕ್ರೈಟೀರಿಯಾ ನಾನು ಫಾಲೋ ಮಾಡ್ತಾ ಇದ್ದೀನಿ. ಓಕೆ, ಇರಲಿ, ಈಗ ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರೋಣ. ಉಷ್ಣ ಅಂತ ಹೇಳಿದರೆ ಶಕ್ತಿಯ ಒಂದು ರೂಪ. ಇದು ತಾಪವು ಬಿಸಿಯ ಮಟ್ಟದ ಅಳತೆ. ನೆನ್ಪಿಟ್ಕೊಳ್ಳಿ, ಬರ್ಕೊಳ್ಳಿ. ಉಷ್ಣ ಅಂದರೆ ಒಂದು ಶಕ್ತಿ ರೂಪ ಅಷ್ಟೇ, ಇದು ತಾಪ ಬಿಸಿಯ ಮಟ್ಟ ಅಂತ ಹೇಳ್ತೀವಿ. ಇನ್ನು ಉಷ್ಣದ ಅಂತಾರಾಷ್ಟ್ರೀಯ ಏಕಮಾನ ಜೌಲು, ತಾಪದ ಅಂತಾರಾಷ್ಟ್ರೀಯ ಏಕಮಾನ ಕೆಲ್ವಿನ್ ಕೇಳ್ತಾರೆ, ಭಾಳ ಸರಿ ರಿಪೀಟ್ ಆಗಿದೆ ಪ್ರಶ್ನೆ. ಮತ್ತು ನೆಕ್ಸ್ಟು, ದ್ರವ್ಯರಾಶಿಯಲ್ಲಿರ್ತಕ್ಕಂಥ ಅಣುಗಳು ಚಲನಶಕ್ತಿಯ ಮೊತ್ತವನ್ನು ಸೂಚಿಸ್ತವೆ. ದ್ರವ್ಯರಾಶಿಯಲ್ಲಿರ್ತಕ್ಕಂತಹ ಅಣುಗಳ ಚಲನೆ ಅಂದರೆ ದ್ರವ್ಯದಲ್ಲಿರ್ತಕ್ಕಂಥ ಎಲ್ಲ ಅಣುಗಳ ಚಲನಶಕ್ತಿಯ ಮೊತ್ತ ಏನಾಗಿರುತ್ತೆ? ಉಷ್ಣ ಆಗಿರುತ್ತೆ. ಇನ್ನು ತಾಪ ಅಂದರೆ ಅಣುಗಳ ಸರಾಸರಿ ಚಲನಶಕ್ತಿ ಆಗಿರುತ್ತೆ. ಸೊ ಇಷ್ಟೇ, ಕ್ವೈಟ್ ಡಿಫ್ರೆನ್ಸ್, ಭಾಳ ಏನಲ್ಲ. ಇದನ್ನು ನೀವು ಅಬ್ಸರ್ವ್ ಮಾಡ್ಬೋದು. ಸೊ ತಣ್ಣಗಿರ್ತಕ್ಕಂತಹ, ಬಿಸಿ ಇರ್ತಕ್ಕಂಥ ವಸ್ತುಗಳು, ಹಾಗೆ ಬೀಕರ್ಗಳು ಕೊಟ್ಟಿದ್ದಾರೆ. ಇಲ್ಲಿ ಮಂಜುಗಡ್ಡೆ ಮತ್ತು ಬಿಸಿ ನೀರು, ಮಂಜುಗಡ್ಡೆ ನಂತರದ ನೀರು ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು.
ಈ ಆ್ಯಕ್ಟಿವಿಟಿ ಮೊದಲು ಮಂಜುಗಡ್ಡೆಗೆ ಒಂದು ಕೈಯನ್ನು ಇಡಿ, ಎಡಗೈಯನ್ನು ಇಡಿ, ಎಡಗೈಯನ್ನು ಇಡಿ, ಇಲ್ಲಿ ಬಲಗೈಯನ್ನು ಇಡಿ, ಬಿಸಿ ನೀರಿಗೆ ಬಲಗೈಯನ್ನು ಇಡಿ. ಒಂದು 5 ನಿಮಿಷ ಬಿಡಿ. ಬಿಸಿ ನೀರು ಇಟ್ಟಂತಹ ಬಲಗೈಯನ್ನು ಮತ್ತು ತಣ್ಣಗಿಟ್ಟಂತಹ ಎಡಗೈ ಎರಡನ್ನೂ ಒಟ್ಟಿಗೆ ಈ ನೀರಲ್ಲಿ ಇಡಿ. ಅಂದರೆ ಮಂಜುಗಡ್ಡೆಯಿಂದ ಪಡೆದ ನೀರು ಮತ್ತು ಬಿಸಿ ನೀರು ಮಿಕ್ಸ್ ಇದಾವಲ್ಲ, ಆ ನೀರಿಗೆ ಇಡಬೇಕು. ಆಗ ನಿಮ್ಗೆ ಗೊತ್ತಾಗುತ್ತೆ ಬಲಗೈ ತಣ್ಣಗಾಗುತ್ತೆ, ಎಡಗೈ ಬಿಸಿ ಆಗುತ್ತೆ. ಅಂದರೆ ಬಲಗೈ ಆಲ್ರೆಡಿ ಬಿಸಿ ಇರೋದ್ರಿಂದ ಅದು ತಣ್ಣಗೆ ಬೇಕು ಅಂತ ತಗೊಳುತ್ತೆ, ಎಡಗೈ ತಣ್ಣಗಿರೋದ್ರಿಂದ ಅದು ಬಿಸಿ ಬೇಕು ಅಂತ ಬಿಸಿನ ತಗೊಳುತ್ತೆ. ಸೊ ಇದೊಂದು ಚಟುವಟಿಕೆ ಕೊಟ್ಟಿದ್ದಾರೆ, ಅದನ್ನು ನೀವು ಅಬ್ಸರ್ವ್ ಮಾಡಿ, ತುಂಬ ಚೆನ್ನಾಗಿದೆ ಅದು. ತಾಪದ ಅಳತೆಯನ್ನು ನಾವು ತಾಪಮಾಪಕ ಅಥವಾ ಥರ್ಮೋಮೀಟ್ರಿಂದ ಮಾಡ್ತೀವಿ. ಥರ್ಮೋಮೀಟ್ರಲ್ಲಿ ಎರಡು ಥರ ಥರ್ಮೋಮೀಟ್ರ್ ಇದ್ದಾವೆ. ಸೊ ಅವುಗಳನ್ನು ನಾವು ವೈದ್ಯಕೀಯ ಮತ್ತೊಂದು ಪ್ರಯೋಗಶಾಲೆ ತಾಪಮಾಪಕ ಅಂತ ಕರಿತೀವಿ. ಸೊ ಅದರಲ್ಲಿ ಮಾನವ ದೇಹದ ಸಾಮಾನ್ಯ ತಾಪ ಕೇಳ್ತಾರೆ ನಿಮಗೆ, ಇದು ಭಾಳ ಇಂಪಾರ್ಟೆಂಟು. ಫ್ಯಾರನ್ ಹೀಟಲ್ಲಿ ಹೇಳಿದರೆ 98.6 ಫ್ಯಾರನ್ ಹೀಟ್. ಇನ್ನು ಈ ತಾಪವನ್ನು ಮನುಷ್ಯ ಇದಕ್ಕಿಂತ ಜಾಸ್ತಿ ಅಂತ ಹೇಳಿದರೆ, ಸೊ 98ಗಿಂತ 98.6ಗಿಂತ ಜಾಸ್ತಿ ಆದರೆ ಜ್ವರ ಇದೆ ಅಂತ ಹೇಳ್ತೀವಿ, ಅಥವಾ 95ಗಿಂತ ಕಮ್ಮಿ ಆದರೆ ಅದು ತುಂಬ ಡೇಂಜರ್, ತಣ್ಣಗಿದೆ ಅಂದರೆ ಮನುಷ್ಯ ಬದುಕಕ್ಕೆ ಸಾಧ್ಯತೆ ಇಲ್ಲ ಅನ್ನೋ ಒಂದು ವಾತಾವರಣ ಅದು, ಆ ಥರ ಒಂದು ಗೆಸ್ಸಿಂಗ್. ಹಾಗಾಗಿ ಅದರ ಒಂದು ವ್ಯಾಪ್ತಿ ತಾಪಮಾಪಕದ್ದು 95ರಿಂದ 108ರವರೆಗೆ ಇರುತ್ತೆ. ಅಂದರೆ ಅಷ್ಟೇ ಸಾಕು ಅಲ್ವಾ. ವೈದ್ಯಕೀಯ ತಾಪಮಾಪಕ 108ಕ್ಕಿಂತ ಜಾಸ್ತಿ ಜ್ವರ ಹೋಗೋದಿಲ್ಲ, 95ಕ್ಕಿಂತ ಜಾಸ್ತಿ ಕಡಿಮೆ ಟೆಂಪ್ರೇಚರ್ ಆಗೋದಿಲ್ಲ. ಸೊ 95ಕ್ಕಿಂತ ಕೆಳಗಡೆ ಏನಾದರೂ ಟೆಂಪ್ರೇಚರ್ ಹೋಯ್ತು ಅಂದರೆ ಆ ಮನುಷ್ಯ ಬದುಕಿಲ್ಲ ಅಂತ ಅರ್ಥ ಆಗುತ್ತೆ. ಇದಕ್ಕಿಂತ ಜಾಸ್ತಿ ಹೋಯಿತು ಅಂದರೆ ಬದುಕಕ್ಕೆ ಸಾಧ್ಯತೆ ಇಲ್ಲ ಅಂತ ಕೂಡ ಆಗುತ್ತೆ. ಸೊ ಅದ್ರ ಮೇಲೆ ನೀವು ನೋಡ್ಬೋದು ಪ್ರಯೋಗಶಾಲೆಯ ಮತ್ತು ವೈದ್ಯಕೀಯ ಇವೆರಡೂ ಕೂಡ ಇಲ್ಲಿ ಡಿಫ್ರೆನ್ಸನ್ನು ಕೊಟ್ಟಿದ್ದಾರೆ. ಇದನ್ನು ಪ್ರಯೋಗಶಾಲೆಯಲ್ಲಿ ಬಳಸ್ತಾರೆ, ಇದನ್ನು ಮಾನವನ ದೇಹ ಅಥವಾ ಪ್ರಾಣಿಯ ದೇಹದ ಒಂದು ಟೆಂಪ್ರೇಚರ್ನ ಅಳೀಲಿಕ್ಕೆ ಬಳಸ್ತಾರೆ. ಇದರ ಒಂದು ವ್ಯಾಪ್ತಿ 30 ಡಿಗ್ರಿಯಿಂದ 110 ಅಂತ ಕೊಟ್ಟಿದ್ದಾರೆ. ಆ್ಯಕ್ಚುಲಿ -10 ಡಿಗ್ರಿಯಿಂದ 110 ಡಿಗ್ರಿ ಅಂತ ಬರ್ಕೊಳ್ಳಿ, ಯಾಕಂದರೆ ಹೊಸ ಅಪ್ಡೇಟೆಡ್ ಪುಸ್ತಕದಲ್ಲಿರುವಂಥದ್ದು ಅದನ್ನ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ಇದು 98 to 108. ಮತ್ತು ಇಲ್ಲಿ ವಕ್ರತೆ ಅಂತಕ್ಕಂಥದ್ದು ಇರೋದಿಲ್ಲ, ಇಲ್ಲಿ ವಕ್ರತೆ ಇರುತ್ತೆ. ಅಂದರೆ ಥರ್ಮೋಮೀಟ್ರಲ್ಲಿ ಒಂದು ಜಾಗ ಮಾಡಿರ್ತಾರೆ, ಅಂದರೆ ಬೇಗನೆ ಟೆಂಪ್ರೇಚರ್ ಇಳಿದು ಹೋಗಬಾರ್ದು, ಅದು ಮರ್ಕ್ಯೂರಿ ಏನೇ ಹಾಕಿರ್ತಾರಲ್ಲ ಅದು. ಬಟ್ ಪ್ರಯೋಗಶಾಲೆಯಲ್ಲಿ ಇರೋದಿಲ್ಲ, ಯಾಕಂದರೆ ಅಲ್ಲೇ ನಾವು ರೀಡಿಂಗನ್ನು ನೋಡ್ತೀವಿ, ಹಾಗಾಗಿ ಅಲ್ಲೇನೂ ಅವಶ್ಯಕತೆ ಇರೋದಿಲ್ಲ. ಸೊ ಈಗೆಲ್ಲ ಹೊಸ ಹೊಸ ತಾಪಮಾಪಕಗಳು ಬಂದಿದ್ದಾವೆ, ಡಿಜಿಟಲ್ ಬಂದಿದ್ದಾವೆ, ಸ್ಥಿರ ಗಾತ್ರದ ಅನಿಲ ತಾಪಮಾಪಕ, ಪ್ಲಾಟಿನಂ ರೋಧದ ತಾಪಮಾಪಕ, ಥರ್ಮೋ ಎಲೆಕ್ಟ್ರಿಕ್ ತಾಪಮಾಪಕ ಇತ್ಯಾದಿಗಳು ಬಂದಿದ್ದಾವೆ. ಸೊ ಅದನ್ನೆಲ್ಲ ನೀವು ಅಬ್ಸರ್ವ್ ಮಾಡಿದಿರಿ ಅಂತ ಅಂದ್ಕೊಳ್ತಾ ಒಂದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ಕೂಡ ಕೊಟ್ಟಿದ್ದಾರೆ, ಅವುಗಳನ್ನು ಕೂಡ ಅಭ್ಯಾಸ ಮಾಡಿ ಪ್ರಶ್ನೆಗಳನ್ನು ನೋಡುವ. ಸೊ ಪ್ರಶ್ನೆ ಈ ಥರ ಇದೆ. ಉಷ್ಣದ ಪ್ರಾಥಮಿಕ ಆಕಾರ ಯಾರು? ಸೂರ್ಯ, ಸನ್. ಓಕೆ. ಬಿಸಿ ನೀರಿನಲ್ಲಿ ಅಣುಗಳ ಚಲನೆಯು ಡ್ಯಾಶ್ ಆಗಿರುತ್ತದೆ. ಏನಾಗಿರುತ್ತೆ? ಹೆಚ್ಚಾಗಿರುತ್ತೆ ಅಥವಾ ಜಾಸ್ತಿ ಆಗಿರುತ್ತೆ.
ಇನ್ನು ತಾಪವನ್ನು ಅಳೆಯಲು ಬಳಸುವ ಉಪಕರಣ ತಾಪಮಾಪಕ. ಉಷ್ಣದ ಅಂತಾರಾಷ್ಟ್ರೀಯ ಏಕಮಾನ ಕೇಳಿದರೆ ಉಷ್ಣದ ಅಂತಾರಾಷ್ಟ್ರೀಯ ಏಕಮಾನ ಜೌಲ್, ತಾಪದ ಅಂತಾರಾಷ್ಟ್ರೀಯ ಏಕಮಾನ ಕೆಲ್ವಿನ್. ಓಕೆ, ಸೊ ಇಷ್ಟು ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ, ಇನ್ನು ವ್ಯತ್ಯಾಸಗಳು ಇವನ್ನೆಲ್ಲ ನಾನು ನಿಮಗೆ ಹೇಳಿದ್ದೀನಿ ಆಲ್ರೆಡಿ, ಅವುಗಳನ್ನು ಅಭ್ಯಾಸ ಮಾಡಿ. ಬಹಳಷ್ಟು ಇಂಪಾರ್ಟೆಂಟ್ ಹಿಂದಿನ ಪಾಠಗಳಲ್ಲಿ ಬಂದಂಥ ಪ್ರಶ್ನೆಗಳು ಅಂತ ನಾನು ನಿಮಗೇನು ಹೇಳಿದೆ ಅವು ಇಲ್ಲಿ ಬರ್ತವೆ. ಸೊ ಯಾವ್ಯಾವು ಅನ್ನೋದನ್ನು ನೀವು ಆಗಲೇ ಒಂದು ಕ್ಷಣಕ್ಕೆ ನಿಮಗೆ ರಿವಿಷನ್ ಮಾಡ್ತಾ ಹೋಗ್ತೀನಿ. ಆಮ್ಲಗಳು ಹುಳಿ ರುಚಿಯನ್ನು ಹೊಂದಿರ್ತವೆ. ಸೊ ಎಲ್ಲ ಒಂದು ಆಮ್ಲ ಅಂದರೆ ಲ್ಯಾಟಿನಲ್ಲಿ ಆ್ಯಸಿಡ್ ಅಂತ ಹೇಳಿ ಕರಿತೀವಿ. ಆ್ಯಸಿಡ್ ಅಂದರೆ ಹುಳಿ ಅಂತ ಅರ್ಥ. ವಿಟಮಿನ್ ಸಿ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ದ್ರಾಕ್ಷಿ ಹಣ್ಣುಗಳಲ್ಲಿರ್ತಕ್ಕಂಥದ್ದು ವಿಟಮಿನ್ ಸಿ. ವಿಟಮಿನ್ ಸಿಯನ್ನು ಆಸ್ಕರ್ಬಿಕ್ ಆಮ್ಲ ಅಂತ ಕರೀತಾರೆ. ವಿನೆಗರ್, ಹುಣಸೆ ಹಣ್ಣು, ಹಾಲು, ಮೊಸರು ಮತ್ತು ಟೊಮೆಟೊಗಳಲ್ಲಿ ಕೂಡ ಆಮ್ಲ ಇರುತ್ತೆ. ಈ ಫಾರ್ಮಿಕ್ ಆಮ್ಲ ಅಂತಕ್ಕಂಥದ್ದು ಕೆಂಪು ಇರುವೆಗಳು ಮತ್ತು ಜೇನುನೊಣಗಳು ಕಡಿದಾಗ ಫಾರ್ಮಿಕ್ ಆ್ಯಸಿಡ್ ಇರೋದನ್ನು ನೀವು ಅಬ್ಸರ್ವ್ ಮಾಡಿರ್ತೀರಿ. ಹಾಗೆಯೇ ಆಮ್ಲದ ವಿಧಗಳು, ಇದರಲ್ಲಿ ಬಹಳಷ್ಟು ಇಂಪಾರ್ಟೆಂಟು ಒಂದು ಕಾರ್ಬನಿಕ್ಕು, ಇನ್ನೊಂದು ಅಕಾರ್ಬನಿಕ್ ಅಂತಿರುತ್ತೆ. ಅಂದರೆ ಜೈವಿಕ ಮತ್ತು ಖನಿಜಯುಕ್ತ ಅಂತ ಕರಿತೀವಿ. ಜೈವಿಕ ಅಂತಂದರೆ ಏನಪ್ಪ ಅಂದರೆ ಇವು ನ್ಯಾಚುರಲ್ ಸಿಗ್ತವೆ ಅಂತಕ್ಕಂಥದ್ದು, ಖನಿಜಯುಕ್ತ ಅಂತಕ್ಕಂಥವು ಬೇರೆ. ನೈಸರ್ಗಿಕವಾಗಿ ಸಿಗುವಂಥ ಆಮ್ಲಗಳನ್ನು ಜೈವಿಕ ಆಮ್ಲಗಳು ಅಂತ ಕರಿತೀವಿ. ಈ ಕೋಷ್ಟಕವನ್ನು ನೀವು ನೋಡ್ಬೋದು. ಅಂದರೆ ಸಿಟ್ರಿಕ್ ಆಮ್ಲ, ಆಸ್ಕೋರ್ಬಿಕ್ ಆಮ್ಲ, ಇದು ನಿಂಬೆಹಣ್ಣು ಕಿತ್ತಳೆ ಹಣ್ಣಲ್ಲಿರುತ್ತೆ. ಟಾರ್ಟರಿಕ್ ಆಮ್ಲ ಹುಣಸೆಹಣ್ಣು ಮಾವಿನ ಹಣ್ಣಲ್ಲಿರುತ್ತೆ. ಲ್ಯಾಕ್ಟಿಕ್ ಆಮ್ಲ ಹಾಲಲ್ಲಿರುತ್ತೆ, ಲ್ಯಾಕ್ಟಿಕ್ ಆಸಿಡ್ ಅಂತ ಕರಿತೀವಿ. ಆಕ್ಸಲಿಕ್ ಆಮ್ಲ ಟೊಮೆಟೊ ಹಣ್ಣಲ್ಲಿರುತ್ತೆ. ಫೋಲಿಕ್ ಆಮ್ಲ ಎಲೆಕೋಸಲ್ಲಿರುತ್ತೆ. ಅಸಿಟಿಕ್ ಆಮ್ಲ ವಿನೆಗರಲ್ಲಿರುತ್ತೆ. ಟ್ಯಾನಿಕ್ ಆಮ್ಲ ಮೊಟ್ಟೆಯಲ್ಲಿರುತ್ತೆ. ಮ್ಯಾಲಿಕ್ ಆಮ್ಲ ಗ್ರೇಪ್ಸ್ ಅಥವಾ ದ್ರಾಕ್ಷಿಯಲ್ಲಿ ಇರುತ್ತೆ. ಸೊ ಟಾರ್ಟರಿಕ್ ಆಮ್ಲವನ್ನು ಜಾಮ್ ಮತ್ತು ಕಾರ್ಬನಿಕ್ ದ್ರಾಕ್ಷಿ ಪಾನೀಯಗಳ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ. ಇದು ನಿಮ್ಗೆ ಗೊತ್ತಿರಲಿ. ಹುಣಸೆಹಣ್ಣು, ಕಿತ್ತಳೆ, ಹಿತ್ತಾಳೆ ಪಾತ್ರೆಗಳನ್ನು ತೊಳಿಲಿಕ್ಕೆ ಬಳಸ್ತಾರೆ. ಯಾಕೆ ಅಂದರೆ ಲೋಹವನ್ನು ಶುಭ್ರಗೊಳಿಸಲಿಕ್ಕೆ ಆಮ್ಲ. ಹುಣಸೆಹಣ್ಣಲ್ಲಿ ಟಾರ್ಟರಿಕ್ ಆಸಿಡ್ ಇರುತ್ತಲ್ವಾ ಟ್ಯಾಮರಿಂಡಲ್ಲಿ. ಸೊ ಹಾಗಾಗಿ ಆ ಒಂದು ಲೋಹಗಳನ್ನು ಶುಭ್ರ ಮಾಡಲಿಕ್ಕೆ ಈಗಲೂ ಕೂಡ ದೇವರ ಒಂದು ಸಾಮಾನುಗಳು ಎಣ್ಣೆ ಹಚ್ಚಿ ಜಿಡ್ಡಾಗಿರ್ತವಂತ ಹಳೆ ಹುಣಸೆಹಣ್ಣಿತ್ತು ಅಂದರೆ ಅಡುಗೆಗೆ ಹಾಕಲ್ಲ, ಅದನ್ನು ಅಲ್ಲಿ ಬಳಸ್ತೀವಿ. ಈಗಲೂ ನೀವು ಅದನ್ನು ನೋಡ್ಬೋದು. ಇನ್ನು ಅಜೈವಿಕ ಆಮ್ಲಗಳ ಬಗ್ಗೆ ನೋಡೋಣ. ಮಿನರಲ್ ಆಸಿಡ್ಸ್, ಇನ್ಆರ್ಗ್ಯಾನಿಕ್ ಆಸಿಡ್ಸ್ ಅಂತ ಕರಿತೀವಿ. ಭೂಮಿಯಲ್ಲಿ ಸಿಗುವ ಖನಿಜಗಳನ್ನು ಬಳಸಿ ಖನಿಜಯುಕ್ತ ಆಮ್ಲಗಳನ್ನು ಮಾಡ್ತಾರೆ ಅಥವಾ ತಯಾರು ಮಾಡ್ತಾರೆ. ಗಂಧಕ ಆಮ್ಲ H2SO4, hydrochloric ಆಮ್ಲ HCl, nitric ಆಮ್ಲ HNO3 ಸಾಮಾನ್ಯ ಖನಿಜಯುಕ್ತ ಆಮ್ಲಗಳಾಗಿವೆ. ಸೊ ಆಮ್ಲಗಳಲ್ಲಿ ಎರಡು ಬಗೆ ಇದ್ದಾವೆ. ಒಂದು ಆಮ್ಲದ ಎರಡು ಭಾಗಗಳಿದ್ದಾವೆ. ಅದರಲ್ಲಿ ಹೈಡ್ರೋಜನ್ ಭಾಗ ಮತ್ತೊಂದು ರ್ಯಾಡಿಕಲ್ ಭಾಗ ಅಂತ. ಈಗ ಆಮ್ಲ HCl ಅಲ್ಲಿ H ಅಂತಕ್ಕಂಥದ್ದು ಹೈಡ್ರೋಜನ್ ಭಾಗ, ಇನ್ನೊಂದು ರ್ಯಾಡಿಕಲ್ ಭಾಗ. ಇಲ್ಲಿ H2SO4 ಅಲ್ಲಿ 2HSO4 radical ಭಾಗ, ಇದು ಹೈಡ್ರೋಜನ್ ಭಾಗ ಮತ್ತೊಂದು ರ್ಯಾಡಿಕಲ್ ಭಾಗ, ಈ ರೀತಿ ಇರುತ್ತೆ. ಆಮ್ಲಗಳು ನೀರಿನಲ್ಲಿ ಕರಗಿದಾಗ ಹೈಡ್ರೋಜನ್ ಭಾಗ ಮತ್ತು ರ್ಯಾಡಿಕಲ್ ಭಾಗಗಳ ವಿಭಜನೆಯನ್ನು ಹೊಂದ್ತವೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಲಿ. ನೀರಿನಲ್ಲಿ ಕರಗಿದಾಗ HCl ಏನಾಗುತ್ತೆ? ಹೈಡ್ರೋಜನ್ ಅಯಾನು, ಕ್ಲೋರಿನ್ ಅಯಾನು. ಇನ್ನು H2SO4 ಕರಗಿದಾಗ ಹೈಡ್ರೋಜನ್ ಅಯಾನು ಮತ್ತು ಸಲ್ಫೇಟ್ ಅಯಾನು ಬರುತ್ತೆ.
ಸೊ ಇದು ನಿಮಗೆ ಗೊತ್ತಿರಲಿ. ಸೊ ಆಮ್ಲಗಳ ಗುಣಗಳು ಹುಳಿ ರುಚಿಯನ್ನು ಹೊಂದಿರ್ತವೆ, ವಾಹಕತೆಯನ್ನು ಹೊಂದಿದ್ರೆ ಆಮ್ಲಗಳು ನೀರಿಗೆ ಹಾಕೋದ್ರಿಂದ ನೀರು ಉತ್ತಮ ವಿದ್ಯುತ್ ವಾಹಕ ಆಗುತ್ತೆ. ಇನ್ನು ದ್ರವ್ಯತೆ ಅಂತ ನಾವು ನೋಡೋದಾದರೆ ಇದು ಬಹಿರುಷ್ಣಕವಾಗಿ ಕೆಲಸ ಮಾಡುತ್ತೆ, ಬಹಳ ಹೀಟನ್ನು ಜನರೇಟ್ ಮಾಡೋದನ್ನು ನಾವು ನೋಡ್ತೀವಿ. ಇನ್ನು ಸಾರ ಸಂಕ್ಷಾರತ್ವ, ಕೊಹಿರೆಸಿವ್ನೆಸ್ ಅಂತ ಏನು ಕರಿತೀವಿ, ಅದು ಬಹಳ ಇಂಪಾರ್ಟೆಂಟು. ಇದು ಸಲ್ಫ್ಯೂರಿಕ್ ಆಮ್ಲ ಬಹಳ ಒಂದು ಡೇಂಜರು, ಚರ್ಮದ ಮೇಲೆ ಬಿದ್ದರೆ ಚರ್ಮ ಸುಟ್ಟೋಗೋದನ್ನು ನೀವು ನೋಡ್ತೀರಾ. ಸೊ ಇದೆಲ್ಲವೂ ಕೂಡ ನಿಮ್ಗೆ ಗೊತ್ತಿರಲಿ. ಇಲ್ಲ ಲಿಟ್ಮಸ್ ಕಾಗದ ಆಮ್ಲ ಅಥವಾ ಪ್ರತ್ಯಾಮ್ಲವನ್ನು ತಯಾರು ಮಾಡಲಿಕ್ಕೆ ಅಥವಾ ಕಂಡುಹಿಡಿಲಿಕ್ಕೆ, ತಯಾರು ಮಾಡಲಿಕ್ಕಲ್ಲ, ಕಂಡುಹಿಡಿಲಿಕ್ಕೆ ಇರುವಂಥದ್ದು. ಸೊ ಜಾನ್ ರುಡಾಲ್ಫ್ ಗ್ಲಾಬರ್ ಜರ್ಮನಿಯಲ್ಲಿ ಇವರು ಜನಿಸಿದರು. ಇವರು ರಸಾಯನಶಾಸ್ತ್ರಜ್ಞರು. ಏನು ಮಾಡಿದ್ರಪ್ಪ ಅಂತಂದರೆ ಈ ಆಮ್ಲಗಳ ಬಗ್ಗೆ, ಆಮ್ಲಗಳ ತಯಾರಿಕೆಯ ಬಗ್ಗೆ, ಸಲ್ಫ್ಯೂರಿಕ್ ಆಮ್ಲದ ಬಗ್ಗೆ ಅವರು ತಿಳಿಸ್ಕೊಟ್ರು. ಸೊ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನೀವು ಅದನ್ನು ನೋಡ್ಬೋದು. ಇನ್ನು ಒಂದು ಪ್ರಶ್ನೆ ನಾನು ಕಳೆದ EVS question ಪೇಪರಲ್ಲಿ ನೋಡಿದ್ದು, ಲೋಹಗಳೊಂದಿಗೆ ಆಮ್ಲಗಳ ವರ್ತನೆ. ಸೊ ಲೋಹಗಳೊಂದಿಗೆ ಆಮ್ಲಗಳ ವರ್ತನೆಯನ್ನು ನಾವು ನೋಡಿದಾಗ ಅಲ್ಲಿ ಮೆಗ್ನೀಷಿಯಂ ತಂತಿ ಅನ್ನ ಏನು ಮಾಡ್ತಾ ಇದ್ದಾರೆ, ಅಲ್ಲಿ HCl ನೊಂದಿಗೆ ವರ್ತಿಸಿ ಹೈಡ್ರೋಜನ್ ಉತ್ಪತ್ತಿ ಮಾಡೋದನ್ನು ನೋಡ್ತಾ ಇದ್ದೀವಿ. ಬೆಂಕಿ ಕಡ್ಡಿ ಇಟ್ಟಾಗ ಪಟ್ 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 ಅಂತ ಸೌಂಡ್ ಬರುತ್ತೆ, ಪಾಪ್ ಸೌಂಡ್, ಹೈಡ್ರೋಜನ್ ಅಂತ ನಮಗದು ಕನ್ಫರ್ಮ್ ಆಗುತ್ತೆ. ಎಸ್, ಲೋಹ ಪ್ಲಸ್ ಆಮ್ಲ is equal to ಲವಣ ಪ್ಲಸ್ ಹೈಡ್ರೋಜನ್ ಆಮ್ಲ ಬಿಡುಗಡೆ ಆಗುತ್ತೆ. ನೆಕ್ಸ್ಟು ಮೆಗ್ನೀಷಿಯಂ ಪ್ಲಸ್ ಹೈಡ್ರೋಕ್ಲೋರಿಕ್ ಆಮ್ಲ, ಮೆಗ್ನೀಷಿಯಂ ಕ್ಲೋರೈಡ್ ಪ್ಲಸ್ ಹೈಡ್ರೋಜನ್, ಸತು ಪ್ಲಸ್ ಸಲ್ಫ್ಯೂರಿಕ್ ಆಮ್ಲ, ಸತುವಿನ ಸಲ್ಫೇಟ್ ಪ್ಲಸ್ ಹೈಡ್ರೋಜನ್, ಈ ರೀತಿಯಾಗಿ ಬರುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ಚಿನ್ನ, ಬೆಳ್ಳಿ ಮತ್ತು ತಾಮ್ರದಂತಹ ಲೋಹಗಳ ವರ್ತನೆ ಸ್ವಲ್ಪ ಕಡಿಮೆಯಾಗಿರುತ್ತೆ, ಏಕೆಂದರೆ ಅವು ಆಮ್ಲದಲ್ಲಿ ಹೈಡ್ರೋಜನ್ ಪರಮಾಣುಗಳನ್ನು ಸ್ಥಳಾಂತರಗೊಳಿಸಲಾಗುವುದಿಲ್ಲ. ಅವು ಆಮ್ಲದೊಂದಿಗೆ ವರ್ತನೆ ಜಾಸ್ತಿ ಮಾಡಲ್ಲ, ಚಿನ್ನ, ಬೆಳ್ಳಿ, ತಾಮ್ರ. ಈ ಪ್ರಶ್ನೆ ನೀವು ಪರೀಕ್ಷೆಯಲ್ಲಿ ನೋಡಿದ್ರಿ, ಕಾರ್ಬೊನೇಟ್ ಮತ್ತು ಬೈಕಾರ್ಬೊನೇಟ್ಗಳೊಂದಿಗೆ ಆಮ್ಲಗಳ ವರ್ತನೆ ಅಂತ. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು, ಈ ಕ್ವಶನನ್ನು ಡೈರೆಕ್ಟಾಗಿ ನಾನು ತೋರಿಸ್ಕೊಡ್ತೀನಿ. Calcium hydroxide, yes, calcium carbonate plus hydrochloric ಆಮ್ಲ ಏನಾಗುತ್ತೆ? ಕ್ಯಾಲ್ಸಿಯಂ ಕ್ಲೋರೈಡು ಪ್ಲಸ್ ನೀರು ಪ್ಲಸ್ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತೆ. ಇಲ್ಲಿ ಕಾರ್ಬೊನೇಟ್ ಆಮ್ಲದೊಂದಿಗೆ ವರ್ತನೆ ಮಾಡಿದಾಗ, ಅಂದರೆ ಲೋಹೀಯ ಪ್ರಶ್ನೆ ನೀವು ನೋಡಿರ್ಬೋದು, ಕಾರ್ಬೊನೇಟ್ ಮತ್ತು ಬೈಕಾರ್ಬೊನೇಟ್ಗಳು ಆಮ್ಲಗಳೊಂದಿಗೆ ವರ್ತನೆ ಮಾಡಿದಾಗ ಬಿಡುಗಡೆಯಾಗುವ ಅನಿಲ ಯಾವುದು ಅಂತ ಕೇಳಿದರು. ಸೊ ಅಲ್ಲಿ ನೀವಿಲ್ಲಿ ನೋಡ್ಬೋದು ಕಾರ್ಬನ್ ಡೈಆಕ್ಸೈಡ್ ಅಂತಕ್ಕಂಥದ್ದನ್ನು ನೀವು ನೇರವಾಗಿ ಆ ಪ್ರಶ್ನೆಗೆ ಉತ್ತರ. ಸೊ ಪ್ರಶ್ನೆ ನೀವು ಅಲ್ಲಿ ಅಬ್ಸರ್ವ್ ಮಾಡಿದ್ರೋ ಇಲ್ಲ ಗೊತ್ತಿಲ್ಲ. ಸೊ ನಾನು ಹೇಳುವ ಸಂದರ್ಭದಲ್ಲಿ ಈಗ ಅದನ್ನು ರಿಪೀಟ್ ಮಾಡ್ಕೊಳ್ಳಿ. ಈ ಕ್ವಶನ್ ಒಂದು ಕಡೆ ನೋಟ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಬರ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಈ ಸ್ಕ್ರೀನ್ ಹಾಗೆ ಸ್ಕ್ರೀನ್ಶಾಟ್ ಮಾಡಿಟ್ಕೊಳ್ಳಿ. ಸೊ ನಿಮಗೆ ಬೇಕಾದಾಗ ಓದ್ಕೋಬೋದು.
ಸೊ ಇನ್ನು ಆಮ್ಲಗಳ ಉಪಯೋಗ ಕೊಟ್ಟಿದ್ದಾರೆ. ಹೈಡ್ರೋಕ್ಲೋರಿಕ್ ಆಮ್ಲ ಎಲ್ಲೆಲ್ಲಿ ಬಳಸ್ತಾರೆ? ಅಂಟು ತಯಾರು ಮಾಡಲಿಕ್ಕೆ, ಲವಣವನ್ನು ಶುದ್ಧೀಕರಣಗೊಳಿಸಲಿಕ್ಕೆ, ಗ್ಲೂಕೋಸ್ ಮತ್ತು ಕ್ಲೋರೈಡ್ಗಳ ತಯಾರಿಕೆಯಲ್ಲಿ, ಬಟ್ಟೆ ಕಾರ್ಖಾನೆಯಲ್ಲಿ ಬ್ಲೀಚಿಂಗ್ ಪುಡಿಯಾಗಿ, ಲೋಹಗಳ ಲೇಪನ, ಬೆಸುಗೆ ಅಥವಾ ಗ್ಯಾಲ್ವನೀಕರಣಗಳಲ್ಲಿ ಶುದ್ಧೀಕರಣ ಮಾಡೋದಕ್ಕೆ ಅದನ್ನು ಬಳಸ್ತಾರೆ. ಇನ್ನು ನೈಟ್ರಿಕ್ ಆಮ್ಲ HNO3 ಇದನ್ನು ಎಲ್ಲಿ ಬಳಸ್ತಾರೆ ಅದು ಕೂಡ ಕೊಟ್ಟಿದ್ದಾರೆ. ತಾಮ್ರ, ಹಿತ್ತಳೆ ಮತ್ತು ಕಂಚಿನಂತಹ ಲೋಹಗಳ ಮೇಲೆ ಹೆಸರನ್ನು ಬರೀಲಿಕ್ಕೆ, ವಿನ್ಯಾಸಗಳನ್ನು ಕೆತ್ತನೆ ಮಾಡಲಿಕ್ಕೆ, ಚಿನ್ನ ಮತ್ತು ಬೆಳ್ಳಿಯಂತಹ ಬೆಲೆಬಾಳುವ ಲೋಹಗಳನ್ನು ಶುದ್ಧೀಕರಣ ಮಾಡಲಿಕ್ಕೆ, ಅದಿರುಗಳಿಂದ ಲೋಹಗಳನ್ನು ಪಡೀಲಿಕ್ಕೆ, ಮತ್ತು ಕೆಲವು ಬಣ್ಣಗಳು, ಡೈಸ್ಗಳನ್ನು ಮತ್ತು ಪರ್ಫ್ಯೂಮ್ಗಳನ್ನು, ಕೃತಕ ರೇಷ್ಮೆಗಳನ್ನು, ಗೊಬ್ಬರಗಳನ್ನು ಮತ್ತು ಸ್ಫೋಟಕಗಳನ್ನು, ಗ್ಲಿಸರಿನ್ಗಳನ್ನು ತಯಾರು ಮಾಡಲಿಕ್ಕೆ ಕೂಡ ಇದನ್ನು ಬಳಸ್ತಾರೆ ನೈಟ್ರಿಕ್ ಆಮ್ಲ. ಮತ್ತು ಲವಣಗಳ ಉಪಯೋಗಗಳು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಸೋಡಿಯಂ ಕ್ಲೋರೈಡ್ ಸಾಮಾನ್ಯ ಲವಣ ನಾವೇನು. ಸೊ ಹಾಗೆಯೇ ಸೋಡಿಯಂ ಕಾರ್ಬೋನೇಟ್ ಅಂದರೆ ವಾಷಿಂಗ್ ಸೋಡಾ, ಹಾಗೆ sodium bicarbonate, baking soda, copper sulphate, ಇದರ ಮೈಲು ತುತ್ತ ಅಂತಕ್ಕಂಥದ್ದು. ಇದ್ರ ಬಗ್ಗೆ ಕಾಲದ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇದ್ರ ಮೇಲೆ ಪ್ರಶ್ನೆ ಕೂಡ ನಿಮಗೆ ಬಂದಿತ್ತು. ಔಷಧಿಗಳ ತಯಾರಿಕೆ, ಶಿಲೀಂಧ್ರನಾಶಕವಾಗಿ ಮತ್ತು ವಿದ್ಯುತ್ ಲೇಪನ, ಬಣ್ಣಗಳ ತಯಾರಿಕೆ ಇವುಗಳಲ್ಲಿ ಅದನ್ನು ಬಳಸ್ತಾರೆ. ಇನ್ನು ಪೊಟ್ಯಾಷಿಯಂ ನೈಟ್ರೇಟ್ ಆಗಿರ್ಬೋದು, ಪೊಟ್ಯಾಶ್ ಆಲಮ್ ಆಗಿರ್ಬೋದು, ಅವುಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ ಟ್ಯಾನಿಂಗ್ ಅಂದರೆ ಏನು? ಪ್ರಾಣಿಗಳ ಚರ್ಮದಿಂದ ತೊಗಲನ್ನು ಪಡೆಯುವಂತಹ ವಿಧಾನವನ್ನು ಟ್ಯಾನಿಂಗ್ ಅಂತ ಕರಿತೀವಿ. ಇನ್ನು pH value ಬಗ್ಗೆ ಕೂಡ ಪ್ರಶ್ನೆಗಳು ಬರುತ್ತೆ. ಸೊ ತಟಸ್ಥ ಅಂದರೆ ಎಲ್ಲಿರಬೇಕು, ಆಮ್ಲ ಮತ್ತು ಪ್ರತ್ಯಾಮ್ಲ ಅಂದರೆ ಯಾವ ರೀತಿ ಇರುತ್ತೆ, ಸೊ ಅದನ್ನು ಕೂಡ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು. ಸೊ pH ಅಳತೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ? 0ರಿಂದ 7ರವರೆಗೆ ಇರುತ್ತೆ. ಸೊ ಅದು ಕಡಿಮೆ ಇದ್ದರೆ ಆ ವಸ್ತುವನ್ನು ನಾವು ಆಮ್ಲ ಅಂತ ಕರಿತೀವಿ. ಸೊ ಹೆಚ್ಚಾಗಿದ್ದರೆ ಅದನ್ನು ಪ್ರತ್ಯಾಮ್ಲ ಅಂತ ಕರಿತೀವಿ. ಸೊ ಇದು ನಿಮಗೆ ಗೊತ್ತಿದೆ. ನೆಕ್ಸ್ಟು ಈ pH ಭಾಳ ಇಂಪಾರ್ಟೆಂಟು. ಅದರ ಮಾನವ ಜೀರ್ಣಕ್ರಿಯೆ ಬಗ್ಗೆ ಮತ್ತು ಅಲ್ಲಿ ಆ್ಯಸಿಡಿಟಿ ಉತ್ಪತ್ತಿ ಆಗೋದ್ರ ಬಗ್ಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೇರವಾಗಿ ಪ್ರಶ್ನೆ ಉತ್ತರಗಳಿಗೆ ಬರೋಣ. ಈ ಪಾಠದಲ್ಲಿ ಜೈವಿಕ ಆಮ್ಲ ಅಲ್ಲದೆ ಇರ್ತಕ್ಕಂಥದ್ದು ಯಾವುದು ಅಂತ. ಲ್ಯಾಕ್ಟಿಕ್ ಆಮ್ಲ, ಅಸಿಟಿಕ್ ಆಮ್ಲ, ಕಾರ್ಬನಿಕ್ ಆಮ್ಲ, ಸಿಟ್ರಿಕ್ ಆಮ್ಲ. ಸೊ ಅಸಿಟಿಕ್ ಆಮ್ಲ, ಸಿಟ್ರಿಕ್ ಆಮ್ಲ, ಲ್ಯಾಕ್ಟಿಕ್ ಆಮ್ಲ ಇವೆಲ್ಲ ಜೈವಿಕ, ಇದು ಕಾರ್ಬನಿಕ್ ಆಮ್ಲ ಅಜೈವಿಕ ಅಂತ ನೀವು ಆಲ್ರೆಡಿ ನೋಡಿದ್ರಿ. ಇನ್ನು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಇದರಲ್ಲಿ ಬಳಸಲಾಗುತ್ತೆ. ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಎಲ್ಲಿ ಬಳಸ್ತಾರೆ? ಸೊ HClನ ಉಪಯೋಗ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ಸಾಮಾನ್ಯ ಲವಣಗಳ ಶುದ್ಧೀಕರಣದಲ್ಲಿ ಬಳಸ್ಕೊಳ್ತಾರೆ. ಸೊ ನೋಡಿಲ್ಲ ಅಂದರೆ ಅದನ್ನು ಕೂಡ ನೀವು ನೋಡಿ. ಎಸ್, ಹೈಡ್ರೋಕ್ಲೋರಿಕ್ ಆಮ್ಲ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸಾಮಾನ್ಯ ಲವಣಗಳ ಶುದ್ಧೀಕರಣದಲ್ಲಿ ಬಳಸ್ತಾರೆ ಅಂತ. ಎಸ್, ಮುಂದುವರಿಯ ಪ್ರಶ್ನೆಗಳನ್ನು ನೋಡೋಣ.
ಸೊ ನೆಕ್ಸ್ಟ್ ಪ್ರಶ್ನೆ, ಕಾಸ್ಟಿಕ್ ಸೋಡಾವನ್ನ ಈ ಕಾರ್ಖಾನೆಯಲ್ಲಿ ಬಳಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಕಾಸ್ಟಿಕ್ ಸೋಡಾ ಅಂದ್ರೆ ಏನು, ಅದನ್ನ ಮೊದಲು ಅರ್ಥ ಮಾಡ್ಕೋಬೇಕು ನಾವು. ಕಾಸ್ಟಿಕ್ ಸೋಡಾ ಅಂತಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಕಾಸ್ಟಿಕ್ ಸೋಡಾ ಅಂತ ಕರೀತಾರೆ. ಇದನ್ನ ಬಟ್ಟೆ, ಪ್ಲಾಸ್ಟಿಕ್, ಸಾಬೂನು ಕಾರ್ಖಾನೆ, ಪೆಟ್ರೋಲಿಯಂ ಸಂಸ್ಕರಣೆ, ರಯಾನ್ ಔಷಧಿ ಮತ್ತು ಕಾಗದ ತಯಾರಿಕೆಯಲ್ಲಿ ಬಳಸ್ತಾರೆ. ಹಾಗಾದ್ರೆ ಎಲ್ಲಿ ಬಳಸಲ್ಲ ಅಂತ ನಾನು ಇಲ್ಲಿ ಕೇಳಿದೆ. ಎಲ್ಲೆಲ್ಲಿ ಬಳಸ್ತಾರೆ? ಸೊ ಬಟ್ಟೆ ಕಾರ್ಖಾನೆಯಲ್ಲಿ, ಸಾಬೂನಲ್ಲಿ ಬಳಸ್ತಾರೆ, ಸಾಬೂನು ಕಾರ್ಖಾನೆಗಳಲ್ಲಿ ಕೂಡ ಬಳಸ್ತಾರೆ, ಇನ್ನು ಪ್ಲಾಸ್ಟಿಕ್ ತಯಾರು ಮಾಡೋದ್ರಲ್ಲಿ ಕೂಡ ಬಳಸ್ತಾರೆ, ಪೆಟ್ರೋಲಿಯಂ ಸಂಸ್ಕರಣೆಯಲ್ಲಿ ಬಳಸ್ತಾರೆ, ರಯಾನ್ ತಯಾರಿಕೆಯಲ್ಲಿ ಕೂಡ ಬಳಸ್ತಾರೆ. ಸೊ ಇನ್ನು ಸಿಮೆಂಟ್ ಆದರೆ ಅಲ್ಲಿ ಬಳಸೋದಿಲ್ಲ. ಕಾಸ್ಟಿಕ್ ಸೋಡಾ ಅಂದ್ರೆ ಒಂದೇ, ಸೋಡಿಯಂ ಹೈಡ್ರಾಕ್ಸೈಡ್ ಅಂದ್ರೂ ಕೂಡ ಒಂದೇ. ಇನ್ನು ಮಣ್ಣಿನಲ್ಲಿನ ಆಮ್ಲೀಯತೆಯನ್ನು ತಟಸ್ಥೀಕರಣಗೊಳಿಸಲು ರೈತರು ಬಳಸುವಂತಹ ರಾಸಾಯನಿಕ ಯಾವುದು ಅಂತ ಕೊಟ್ಟಿದ್ದಾರೆ. Calcium oxide, calcium hydroxide, calcium carbonate, calcium chloride ಅಂತ ಕೊಟ್ಟಿದ್ದಾರೆ. ಮಣ್ಣಿನಲ್ಲಿ ಆಮ್ಲೀಯತೆಯನ್ನು ತಡೆಗಟ್ಟಲಿಕ್ಕೆ ಅವರು ಅಂದರೆ ಆಮ್ಲೀಯತೆ ಕಡಿಮೆ ಆಗಬೇಕು ಅಂದರೆ ಪ್ರತ್ಯಾಮ್ಲದ ರೂಪದ ವಸ್ತು. ಸೊ ಆಮ್ಲೀಯತೆಯನ್ನು ಕಡಿಮೆ ಮಾಡಲಿಕ್ಕೆ ಕ್ಯಾಲ್ಸಿಯಂ ಆಕ್ಸೈಡ್ ಅನ್ನು ಬಳಸ್ತಾರೆ. ಸೊ ಕ್ಯಾಲ್ಸಿಯಂ ಆಕ್ಸೈಡ್ ಅನ್ನು ಬಳಸೋದ್ರಿಂದ ಮಣ್ಣು ತಟಸ್ಥೀಕರಣಗೊಳ್ಳುತ್ತೆ, ಬೆಳೆಗಳು ಚೆನ್ನಾಗಿ ಬೆಳೆಯುತ್ತೆ. ಮಣ್ಣು ತಟಸ್ಥೀಕರಣಗೊಳಿಸುವುದರಿಂದ ಗಿಡಗಳು ಬೆಳೀಲಿಕ್ಕೆ ಸಹಾಯ ಆಗುತ್ತೆ. ಹೆಚ್ಚು ಆಮ್ಲವಿರುವ, ಹೆಚ್ಚು ಪ್ರತ್ಯಾಮ್ಲವಿರುವ ಮಣ್ಣಿನಲ್ಲಿ ಗಿಡಗಳು ಚೆನ್ನಾಗಿ ಬೆಳೆಯೋದಿಲ್ಲ. ಇದು ನಿಮಗೆ ಗೊತ್ತಿರಲಿ. ಓಕೆ ಸ್ನೇಹಿತರೆ, ಈ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಠವನ್ನು ತಿಳಿಸ್ಕೊಡುವಂಥ ಪ್ರಯತ್ನ ನಾನು ಮಾಡಿದ್ದೆ. ಇಲ್ಲಿ ಮೂರು ಪ್ರಶ್ನೆಗಳನ್ನು ನಾನು ನಿಮಗೆ ಕೇಳ್ತಾ ಇದ್ದೀನಿ. ಸೊ ಆ ಮೂರು ಪ್ರಶ್ನೆಗಳು ಯಾವ್ಯಾವು ಅಂತ ಹೇಳಿದ್ರೆ, ಮೊದಲನೇದು, ವಿಟಮಿನ್ ಸಿ ಅನ್ನ ರಾಸಾಯನಿಕವಾಗಿ ಯಾವ ಆಮ್ಲ ಅಂತ ಕರೀತಾರೆ? ಇನ್ನು ಖನಿಜ ಆಮ್ಲಗಳನ್ನ ಡ್ಯಾಶ್ ಅಂತ ಕರೀತಾರೆ. ನೀರಿನಲ್ಲಿ ಕರಗುವ ಪ್ರತ್ಯಾಮ್ಲಗಳನ್ನ ಡ್ಯಾಶ್ ಎನ್ನುತ್ತಾರೆ. ಸೊ ಈ ಮೂರು ಪ್ರಶ್ನೆಗಳಿಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಉತ್ತರಗಳನ್ನು ನಾನು ನಿರೀಕ್ಷೆ ಮಾಡ್ತಾ ಇದ್ದೀನಿ. ಸೊ ನೀವು ಈ ಒಂದು ಪಾಠ ಕೇಳಿರ್ತೀರಿ. ಸೊ ಪಾಠದಲ್ಲಿ ಇರುವಂತಹ ಅಂಶಗಳನ್ನು ನೀವು ಕೇಳಿದ್ದು ನಿಮಗೆ ಗೊತ್ತಾಗಿದ್ರೆ ಈ ಒಂದು ಮೂರು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಿ ಅಂತ ಹೇಳ್ತಾ ಸೊ ಸೂತ್ರಗಳನ್ನು ನೋಡೋಣ. ಆಗ್ಲಿಲ್ಲ ಇನ್ನ?
ಆಯ್ತು, ಆಫ್ ಮಾಡು.
ಎಸ್, ರಾಸಾಯನಿಕ ಹೆಸರುಗಳು ಉಪ್ಪು NaCl, caustic soda. So ನಾನು ಆಗಲೇ ನಿಮಗೆ ಹೇಳಿದ್ದೆ, ಕಾಸ್ಟಿಕ್ ಸೋಡಾ ಅಂದರೆ ಸೋಡಿಯಂ ಹೈಡ್ರಾಕ್ಸೈಡ್ ಅಂತ. ಸೊ ಒಮ್ಮೆ ನೋಡಿ, ಸೋಡಿಯಂ ಹೈಡ್ರಾಕ್ಸೈಡ್ ಬಗ್ಗೆ ನಾನು ಇಲ್ಲಿ ಏನು ವಿವರಣೆ ಕೊಟ್ಟಿದ್ದೀನಿ ಅದು ಅಲ್ಲಿರ್ತಕ್ಕಂತಹ ಪ್ರಮುಖ ಅಂಶಗಳ ಪಟ್ಟಿಯಲ್ಲಿದೆ. ಸೋಡಿಯಂ ಹೈಡ್ರಾಕ್ಸೈಡ್ ಅಥವಾ caustic soda, sodium hydroxide NaOH ಅಂತ ನಾವು ಕರಿತೀವಿ. So washing soda Na2CO3, ತಣ್ಣಗಿ ತಣಿಸಿದ ಸುಣ್ಣ ಅಂತ ಇದೆ. ಇದು ಸುಣ್ಣಕ್ಕೆ ಸಂಬಂಧಪಟ್ಟಂತೆ calcium carbonate. Baking soda NaHCO3, ಇನ್ನು ಎಪ್ಸಮ್ ಲವಣ MgSO4 7H2O ಅಂತ. ಸೊ ಇದಿಷ್ಟು ರಾಸಾಯನಿಕ ಸೂತ್ರಗಳು, ಇವುಗಳನ್ನು ನೀವು ನೆನಪಿಟ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you so much. Have a nice day. Bye.